ನೀವು ನೋಡ್ಬೇಕು ಸರಿಯಾಗಿ ಓದ್ಕೆ ಪಾಸಿಟಿವ್ನೆಸ್ ಇರ್ಬೇಕು ಮತ್ತೇನಂದ್ರೆ ಆ ಖುಷಿಯಾಗಿರ್ಬೇಕು ಅಳಬಾರ್ದು ಯಾವ ನನಗೆ ಅದಾಯ್ತು ಇಲ್ಲ ನನಗೆ ಇದಾಯ್ತು ನನ್ಗೆ ನಾನು ಓದಕತ್ತೀನಿ ನೆನ್ಪೇ ಒಳೆ ಅದೆಲ್ಲರಿಗೆ ಇದ್ದಿದ್ದೇ ಸಮಸ್ಯೆ ಹೌದಾ ನಾವು ಓದಬೇಕು ಬರಿಬೇಕು ಓದಬೇಕು ಬರಿಬೇಕು ಅವಾಗ ನಾ ನೆನ್ಪಿತ್ಯವ ಬರೀ ಓದಿನ ಕುಂದ್ರದಲ್ಲ ಮೇಲೆ ಕಾಲಕ್ಕೆ ನಿಂಗೆ ಅಳಿಸ್ ಕುಂದ್ರದಲ್ಲ ಯಾಕಂದ್ರೆ ಗಿಡ ಮನೆಯಾಗ ಅಲ್ಲಿ ಕೆಲಸ ಕೂಲಿ ಕೆಲಸ ಮಾಡ್ತಾರಂದ್ರೆ ನಾವು ಮೇಲೆ ಕಾಲ ಆಗ್ಲೇ ನಾವು ಸುಮ್ಮನೆ ತಗ್ಗಿ ಬಗ್ಗೆ ಓದೋದು ಕಲಿಬೇಕು ಬುದ್ಧಿವಂತರ ಆಗ್ಬೇಕ ಬುದ್ಧಿವಂತರ ಆದಾಗ ಮಾತ್ರ ನಮ್ಮ ಮನೆ ಏನಂತ ಹೇಳ್ರಿ ಆ ಸುಧಾರಣೆ ಆಗ್ತದ ಇಲ್ಲ ಅಂತಂದ್ರೆಗಿನ ಬರೀ ಆಹಂಕಾರದ ಮಾತಾಡೋದು ಇಲ್ಲಾಂದ್ರೆ ಆ ಕಡೆ ಹೋಗೋದು ಈ ಕಡೆ ಹೋಗೋದು ಅವ್ನ ಬಗ್ಗೆ ಇವ್ನ ಬಗ್ಗೆ ಎದಕ್ ಬೇಕು ಅವ್ ಇರುವಷ್ಟು ದಿನ ಆ ಖುಷಿಯಾಗಿದ್ದು ಪರ್ಫೆಕ್ಟ್ ಪರ್ಫೆಕ್ಟಾಗಿ ಅಪ್ಡೇಟ್ ಮಾಡ್ಕಿರಿ ಚೆನ್ನಾಗಿ ಓದ್ಕಿರಿ ನೀವು ಓದೋ ಟೈಮಲ್ಲಿ ನಿಮ್ಮ ಪುಸ್ತಕದಲ್ಲಿ ನಿಮ್ಮ ತಂದೆ ತಾಯಿ ಕೂಲಿ ಕೆಲಸ ಮಾಡೋಂಥ ಆ ಇದು ಕಾಣಬೇಕು ನೀವು ಅಲ್ಲಿ ಆ ನಮ್ಮ ಅಪ್ಪ ಏನೋ ಆ ಯಾವುದೋ ಕಲ್ಲುಗೆಲ್ಲು ಹೊತ್ತಿಗೆ ಸಾಕೊಳ್ಳ ಆ ಒಂದು ಇಮೇಜಿನ ಬುಕ್ಕದಲ್ಲಿ ಕಂಡ್ರಿಗಿನ ಬುಕ್ಕ ಎಂತ ಬುಕ್ಕನಾಗಲಿ ನಿಮ್ ತಲೆಗ ಆ ಸೇವ್ ಆತದ ಗೊತ್ತಿರಲಿ ಇಲ್ಲ ಅಂತಂದ್ರೆ ಗಿಡ ನೀವು ಆರಾಮ್ ರಾಜರಿದ್ದಂಗೆ ಐಫೈ ದೊಡ್ಡ ದೊಡ್ಡ ಮಾಲ್ಯಾಂಗ್ ಉಪ್ಯಾಸಿ ಫಿಲ್ಮ್ ನೋಡ್ತೀವಿ ಅವ್ರು ತೋರಿಸ್ತಾರ ಇವ್ರು ತೋರಿಸ್ತಾರ ಅವೆಲ್ಲ ವೇಸ್ಟ್ ಅವು ನಮ್ಗೆ ಕರೆಕ್ಟಾಗಿ ಏನಂತ ಕೊಟ್ಟರೆಗಿನ ಫಸ್ಟ್ ನಿಮ್ಮ ಡೆವಲಪ್ಮೆಂಟ್ ಆದ್ಮೇಲೆ ಅವೆಲ್ಲ ಆ ಕೆಲಸ ಮಾಡೋಂತ್ರಿ ಪಾಪ ಎಷ್ಟು ಆ ಮಾಲ್ನೇ ಕೆಲಸ ಮಾಡ್ತಿರ್ತಾರ ಊರೇನ್ ಮಾಲ್ನೇ ಆಗಿರ್ಬೋದು ಇಲ್ಲ ಜೊಮೋ ಆಗಿರ್ಬೋದು ಇಲ್ಲಾಂದ್ರೆ ಆ ಸುಗ್ಗಿ ಆಗಿರ್ಬೋದು ಇಲ್ಲಾಂದ್ರೆ ಯಾವುದೋ ಆ ಐಸ್ ಕ್ರೀಮ್ ಗೀಸ್ ಕ್ರೀಮ್ ಮಾರೋರೆಲ್ಲ ತರಗತಿ ನೋಡ್ತಿರ್ತಾರೆ ಅವಾಗ ಮೀಟ್ ಆದಾಗ ಆ ಹೇಳ್ತಿರ್ತಾರ ಪಾಪ ಕಷ್ಟ ಬಹಳ ಆ ಹೇಳತ್ತಿರೋದು ಅಷ್ಟು ಕಷ್ಟ ಇರ್ತಾವೆ ಬಟ್ ಸ್ಟಡಿ ಮಾತ್ರ ನಿರಂತರವಾಗಿರ್ಲಿ ಎಂತ ಕಷ್ಟನ ಬರ್ಲಿ ಫೇಲ್ ಆಗ್ಬೋದು ಇವತ್ತು ನಾವು ನೆಕ್ಸ್ಟ್ ಟೈಮಿಗೆ ನಾವು ಪಾಸ್ ಆಗಿ ಆತು ಟೆನ್ಷನ್ ಮಾಡ್ಕೋಬಾರ್ದು ಟೆನ್ಷನ್ ಮಾಡ್ಕೊಂಬರ್ತಾವೆ ಓ ಡಿಸೆಂಬರ್ ಎಕ್ಸಾಮ್ ಅಂತ ಡಿಸೆಂಬರ್ ಎಕ್ಸಾಮ್ ಅಂತ ಏನು ಓದಬೇಕು ಓದಬಾರ್ದು ಅಂತ ಗೊತ್ತಾಗುತ್ತೆ ಇರ್ಲಿ ಬಿಡಿ ಡಿಸೆಂಬರ್ ಎಕ್ಸಾಮ್ ಏನು ದೊಡ್ಡ ಮಾತು ಆಯ್ತು ಓದೋ ಒಂದು ಕ್ವಶನ್ ಹೋಗೋಕೆ ಆಪ್ಷನ್ಸ್ ಇರ್ತಾವೆ ಆ ಪೀಸ್ಫುಲ್ ಮೈಂಡ್ ಇಟ್ಕೊಂಡ್ರೆ ಮಾತ್ರ ನಾವು ಸಕ್ಸಸ್ ಆತೀವಿ ನಮ್ಮ ಡಿಸೆಂಬರ್ ಎಕ್ಸಾಮ್ ಜನವರಿ ಎಕ್ಸಾಮ್ ಫೆಬ್ರವರಿ ಎಕ್ಸಾಮ್ ಅಂತ ಜೀವ ಡಗ್ ಅಂದ್ರೆ ಅಂತಿದ್ದಾರೆ ಅದೇ ರೀತಿ ನಮ್ಮ ಮಾತ್ರ ಹಾರ್ಮೋನ್ಸ್ ಕ್ರಿಯೇಟ್ ಆಗಿ ಮೈಂಡ್ ಏನಾಗ್ಬಿಡ್ತಾ ಇಳ್ರಿ ಬ್ಲಾಕ್ ಆಗಿಬಿಡ್ತದ ಓದಕ್ಕೆ ಆಗೋದಲ್ಲ ಯಾವ್ದು ಓದ್ಲಿ ಯಾವ್ದಿಲ್ಲ ಅಂತ ಕೇಸೆ ಚಂಚಲ ಮಂಚಲ ಉಂಟಾಕೆಸೆ ನಾವು ಟೈಮ್ ವೇಸ್ಟ್ ಮಾಡಿಬಿಡ್ತೀವಿ ನೀವೇನೇ ಎಕ್ಸಾಮ್ ನಾಳೆನೇ ಇರಲಿ ಸ್ಟಡಿ ಮಾಡ್ರಿ ನಮಗ ಏನೇ ಇರಲಿ ಎಲ್ಲರಿಗೆ ಒಂದೇ ಸಮಯ ಕೊಟ್ಟಾರ ಕರೆಕ್ಟಾಗಿ ಅಪ್ಡೇಟ್ ಮಾಡ್ತೀರಿ ಇನ್ನ ಬಹಳಷ್ಟು ಟೈಮ್ ಐತೆ ಎಲ್ಲ ಕ್ವಶನ್ ಪೇಪರ್ಸು ಎಲ್ಲ ನ್ಯೂಸ್ ಪೇಪರ್ಸು ಫೈವ್ ಟು ಟೆನ್ ಬುಕ್ ಕರೆಕ್ಟ್ ಆಗಿ ಯಾಕಂದ್ರೆ ಮನ್ಯಾಗ ಗಂಗಳ ತಂಬಿಗೆಲ್ಲ ಸೊಟ್ಟ ಪುಟ್ಟ ಇದಾವ ಅವೆಲ್ಲ ಸೀದಾ ಮಾಡ್ಬೇಕಂದ್ರೆ ಒಂದು ಮೇನ್ ಇಂಪಾರ್ಟೆಂಟ್ ಆಸ್ತರಣೆ ಪೆನ್ ಅನ್ನಿಲ್ಲ ಅಂತಂದ್ರೆ ಗಂಗಳ ತಂಬಿ ಸೊಟ್ಟ ಪುಟ್ಟ ಇದ್ದು ಸೊಟ್ಟ ಪುಟ್ಟ ಕರೆಕ್ಟ್ ಆಗಿ ಸ್ಟಡಿ ಮಾಡಿ ಕರೆಕ್ಟ್ ಆಗಿ ಯೂಸ್ಫುಲ್ ಮೈಂಡ್ ಬಹಳ ಇಂಪಾರ್ಟೆಂಟ್ ಬಿ ಪಾಸಿಟಿವ್ ಆಗಿರಲಿ ಮತ್ತೆ ನಮ್ಮ ನಿಮ್ಮ ಭೇಟಿ ಇವಾಗ ಸಾಯಂಕಾಲ ಬಹಳ ಇಂಪಾರ್ಟೆಂಟ್ ಬಿ ಪಾಸಿಟಿವ್ ಆಗಿರಲಿ ಮತ್ತೆ ನಮ್ಮ ನಿಮ್ಮ ಭೇಟಿ ಇವಾಗ ಸಾಯಂಕಾಲ ಇಲ್ಲಾಂದ್ರೆ ಆ ನಾಳೆ ಬೀಟಾಗ ಬೀಟ್ ಅಂತ ತುಂಬಾ ಧನ್ಯವಾದಗಳು ಈಗ ಟಿಫಿನ್ ಗಿಫಿನ್ ಮಾಡಿಕೆ ಸರ ಮತ್ತೆ ಒಂದು ತಾಸು ರೆಸ್ಟ್ ಮಾಡಿ ಮತ್ತೆ ಓದೋ ಸ್ಟಾರ್ಟ್ ಮಾಡಿ ತುಂಬಾ ಧನ್ಯವಾದಗಳು ಬಾಯ್